Hi viewers, welcome to our channel MBR Agriculture. ఈరోజు మేము ఒక అల్లం ఫార్మర్ దగ్గర వచ్చాం. అంటే ఆ ఫార్మర్ ఎలా పండిస్తారో అల్లము చూపిస్తాం రండి. రైతుని పరిచయం చేపిస్తా. సార్, ನಿಮ್ಮ ಹೆಸರು?
ಶಾಂತಕುಮಾರ್.
ಊರು?
ತೇಗಂಪುರ.
ತೆಗಂಪುರ, ಭಾಲ್ಕಿ ತಾಲೂಕ.
ಹಾಂ.
ಸ್ಟಾರ್ಟಿಂಗ್ ಇದು ಎಷ್ಟು ಎಕರೆ ಅದಾವಲ್ಲ?
2
2 ಎಕರೆ. ಸ್ಟಾರ್ಟಿಂಗ್ ಏನು ಮಾಡಿರಿ ಇದಕ್ಕೆ?
ಸ್ಟಾರ್ಟಿಂಗ್ ಏನಿಲ್ಲ, ತೊಗರಿ ಇತ್ತು, ತೆಗ್ದಕ್ಕಿದೇವು.
ಹ್ಞೂ ಹ್ಞೂ
ಅದ್ರ ಬಾದ ಏನಂದ್ರೆ ಫ್ಯಾಕ್ಟ್ರಿ ಮಡ್ ಅಂತ ಕಳಿಸಿದ್ವಿ.
ಮಟ್ಟು.
ಹಾಂ, ಗೊಬ್ಬರ.
ಹಾಂ ಹಾಂ. ಗೊಬ್ಬರ.
50 60 ಟನ್ ಬಿಟ್ಟಿದ್ವಿ.
ಇದಕ್ಕೆ 60 ಟನ್ ಬಿಟ್ಟಿರಿ.
ಹಾಂ, 60 ಟನ್ ಬಿಟ್ಟಿನ ಬಾದ ಎಲ್ಲ ಹರಿವಿದೆವು.
ಹ್ಞೂ ಹ್ಞೂ. ಅಚ್ಚಾ.
ಹರಿವಿ ಇದಕ್ಕೆ ರೂಟ್ರ್ ಹೊಡೆದಿದ್ದೆವು.
ರೋಟರ್ ಹೊಡೆದಿರಿ.
ರೂಟ್ರ್ ಹೊಡೆದು ಅದು ತೆಳಗ ಮ್ಯಾಗ ಆಯಿತು.
ಎಲ್ಲ ಕೆಳಗ ಮೇಲೆ ಮಾಡ್ಬೇಕಂತ. ಹಾಂ ಹಾಂ.
ತೆಳಗ ಮ್ಯಾಗ ಆಯ್ತು ಅಂದ್ರೆ ಏನು ಮಾಡ್ಬೇಕಪ್ಪ ಅಂದ್ರೆ ಸಾಲ ಬಿಡ್ಬೇಕು.
ಸಾಲ 4 ಫೀಟಿಗೆ ಒಂದೊಂದು ಸಾಲ ಬಿಡ್ಬೇಕು.
4 ಫೀಟಿಗೆ ಸಾಲ ಬಿಡ್ಬೇಕು.
ಓಕೆ.
ಹ್ಞೂ, ಸಾಲ ಬಿಟ್ಟ ಅಂದ್ರೆ 9 ಇಂಚು ಒಂದೊಂದು ಹಚ್ಬೇಕು.
ಸಾಲ ಬಿಟ್ಟು. ಹಾಂ ಹಾಂ.
4 ಇಂಚು 9.
4 ಇಂಚು 9 ಇಂಚು.
ಹ್ಞೂ, ಒಳಗೆ 9 ಇಂಚು.
ಇದು ಮತ್ತೆಂದ ಇದೇನು ಇದು ಡ್ರಿಪ್ಪಾ?
ಅದು ಡ್ರಿಪ್.
ಡ್ರಿಪ್ಪು.
ಗ್ಯಾಪು ನಾವು ಒಳಗೆ 9 ಇಂಚ್ ಇರಬೇಕು, 4 ಇಂಚಿಗೆ ಒಂದು ಹಚ್ಬೇಕು.
4 ಇಂಚಿಗೆ ಒಂದು ಹಚ್ಚಬೇಕು.
ಹ್ಞೂ,
ಇದು ಎಷ್ಟು? 2 ಎಕರೆ ಅಂದಿರಿ.
2 ಎಕರೆ.
2 ಎಕರೆ ಹಚ್ಲಿಕ್ಕೆ ಇನ್ವೆಸ್ಟ್ಮೆಂಟ್ ಖರ್ಚು ಎಷ್ಟು ಬರ್ತದ?
ಇದು ಏನಾರ 1 ಲಕ್ಷ
1 ಲಕ್ಷ 2 ಎಕರೆಗೆ. ಅಂದ್ರೆ 1 ಎಕರೆಗೆ ಬಂದು ಒಂದು 50,000 ತನಕ ಹಚ್ಲಕ್ಕೆ ಬೇಕು.
ಬೇಕು.
ಮತ್ತು ಆಮೇಲೆ ಏನಾರ ಮೇಂಟೆನೆನ್ಸ್ ಮಾಡ್ತೀರಿ?
ಆಮೇಲೆ ಮೇಂಟೆನೆನ್ಸ್ ಗೊಬ್ಬರ ಹಾಕ್ಬೇಕು. ಎಕರೆಗೆ 4 ಚೀಲ.
1 ಎಕರೆಗೆ 4 ಚೀಲ.
4 ಚೀಲ.
ಆ ಥರ ಎಷ್ಟು ಸಲ ಹಾಕ್ತೀರಿ ನೀವು?
3 ಸಲ.
3 ಸಲ ಹಾಕ್ತೀರಿ.
ಹ್ಞೂ,
ಸೊ ಟೋಟಲ್ ಕಂಪ್ಲೀಟ್ ನಿಮಗೇನದ ಅಂದ್ರೆ ಕಟಿಂಗ್ ಬರ್ಲಕ್ಕ ಎಷ್ಟು ಹತ್ತದ ರೊಕ್ಕ ಖರ್ಚಾಯ್ತದ?
ಲಾಸ್ಟ್ ಕಟಿಂಗ್ ಬರ್ಲಾಕ ಏನಾರ 2 ಲಕ್ಷ ಹತ್ತು.
2 ಲಕ್ಷ ಹತ್ತದ.
ಹ್ಞೂ
ಇವು 2 ಲಕ್ಷ ಹತ್ತದ, 2 ಎಕರೆಗೆ 2 ಲಕ್ಷ ಹತ್ತದ.
ಹ್ಞೂ,
ಸೊ 2 ಎಕರೆದಾಗ ನೀವು ಕಟಿಂಗ್ ಮಾಡಿ ಮಾರಿದ್ರೆ ಎಷ್ಟು ಬರ್ಬೋದು
ಅದು ರೇಟ್ ಹತ್ತಿನಂಗೆ ಆಗ್ಬೋದು.
ಅಂದಾಜ? ಈಗ ಇವಾಗಿನ ಮಾರ್ಕೆಟ್ ರೇಟ್
ಈಗಿನ ಮಾರ್ಕೆಟ್ 3, 3.5 ಲಕ್ಷ.
3, 3.5 ಲಾಖ. ಇವಾಗಿನ ರೇಟ್ ಎಷ್ಟು ಬಂತು? 4 ಲಕ್ಷ.
3 ಲಕ್ಷ ಹೌದಾ?
ಹ್ಞೂ. ಸೊ ಅಂದ್ರೆ 2 ಲಕ್ಷ ನೀವು ಇನ್ವೆಸ್ಟ್ಮೆಂಟ್ ಮಾಡಿದ್ರೆ 4 ಲಕ್ಷ ಬರ್ಬೋದು ರೇಟ್ ಸರಿಯಾಗಿದ್ದು.
ಹ್ಞೂ,
ಇರಲಿಲ್ಲ ಅಂದ್ರೆ ಸ್ವಲ್ಪ ಕಡಿಮೆ ಬರ್ಬೋದು.
ಹಾಂ, ಇಲ್ಲ.
ಲಾಸ್ ಅಂತೂ ಏನಿಲ್ಲ. ಬೇರೆ ಬೆಳೆಕಿನ ಇದು ಭಾಳ ಚೆನ್ನಾಗಿರ್ತದೆ.
ಹ್ಞೂ,
ಹ್ಞೂ. ಇದೇನು ಡೈರೆಕ್ಟ್ ಇದು ಮಾಡಿರಿ?
ಈ ಥರ ಐತಿ.
ಹಾಂ, ಈ ಥರ ಮೇಲೆ ಬರ್ತದೆ.
ಈ ಥರ
ಹಚ್ಚಿದ ಮೇಲೆ ಎಷ್ಟು ದಿನ ಬಿಡ್ತದೆ ನೀರು?
ಹಚ್ಚಿದ ಮರುದಿನ ಚಾಲು ಮಾಡ್ಬೇಕು.
ಹಚ್ಚಿದ ಮರುದಿನ ನೀರು ಬಿಡ್ಬೇಕು.
ನೀರು ಬಿಡಬೇಕು. ಅದ್ರ ಮೇಲೆ ಮತ್ತೆ ಅದು ಹೆಂಗೆ ಹೆಂಗೆ ಒಣಗ್ಲತ್ತ ಹಂಗೆ ಹಂಗೆ ದಿನ 2 ದಿನಕ್ಕೆ 3 ದಿನಕ್ಕೆ 2 ಗಂಟೆ 3 ಗಂಟೆ ಹಿಂಗೆ ಬಿಡ್ಬೇಕು.
ನೀರು ಬಿಡ್ಬೇಕು. ಆವಾಗ
ಹಾಂ, ಇಲ್ಲಿ ಬಾರ ಬತ್ತಿ ತೊಳಂಗೆ ಸಿಗ್ತದೆ.
ಇರ್ತದೆ. ಎಲ್ಲ ಆ ಮೂರು ಮಿಕ್ಸ್ ಮಾಡಿ ಬಿತ್ತಬೇಕು.
ಎಲ್ಲಿ ಯಾವ ಮಾರ್ಕೆಟ್ಗೆ ಯಾರೋ ಬಂದು ತೊಗೊಂಡು ಹೋಗ್ತಾರ, ನೀವೇ ಒಯ್ದು ಕೊಡ್ತೀರಿ?
ಬರ್ತಾರೆ ನಾಂದೇಡ್.
ಬಂದು ಅವ್ರು ಕ್ವಿಂಟಲ್ ಲೆಕ್ಕ ಮಾತಾಡ್ಕೊಂಡು ತೊಗೊಂಡು.
ಹ್ಞೂ.
ಇವೆಲ್ಲ ಇಲ್ಲಿ ಸ್ಟಾಕ್ ಮಾಡಿದಾಗ ಏನೇನು ಹಾಕಿಟ್ರಿ ಇದ್ರೊಳಗೆ ಕೆಮಿಕಲು?
ಕೆಮಿಕಲ್ ಒಂದು ಮದ್ದು ಸಿಗ್ತದೆ.
ಹ್ಞೂ ಹ್ಞೂ
ಆ ಮದ್ದು ಏನಂದ್ರೆ ಬ್ಯಾರಲ್ದಾಗ ಹಾಕ್ಬೇಕು.
ಹ್ಞೂ ಹ್ಞೂ
1 ಲೀಟ್ರ್ ಒಂದು ಮದ್ದು, 1 ಲೀಟ್ರ್ ಒಂದು ಪೌಡ್ರ್ ಬ್ಯಾರಲ್ದಾಗ ಹಾಕಿ ಕೆಳಗ ಮ್ಯಾಗ ಮಾಡಿ
ಹ್ಞೂ ಹ್ಞೂ ಇವೆಲ್ಲ ಅದ್ರೊಳಗೆ ನೆನೆಕೆ ಮತ್ತೆ ತೆಗೆದು ಇಲ್ಲಿ ಇಡಬೇಕು, ಮುಚ್ಚಿಡ್ಬೇಕು.
ತೆಗೆದು ಮತ್ತೆ ಕುಂಪಿ ಹಾಕಿ ಮುಚ್ಚಿಡ್ಬೇಕು ಸೀದಾ.
ಅದ್ರ ಬಾದ್ ಮೊಳಕೆ ಬಂದಮೇಲೆ ಒಯ್ದು ಒಯ್ದು ಹಚ್ಚಬೇಕು.
ಮೊಳಕೆ 15 ದಿನದಾಗ ಮೊಳಕೆ ಏಳ್ತದೆ.
ಹ್ಞೂ ಹ್ಞೂ
15 ದಿನದಾಗ ಮೊಳಕೆ ಆಯ್ತಂದ್ರೆ ಒಯ್ದು ಹಚ್ಚಬೇಕು.
ಅಲ್ಲಿ ಒಯ್ದು ಹಚ್ಚಬೇಕು.
ಹ್ಞೂ.
ಆಯ್ತು ಆಯ್ತು. ಹಚ್ಚಿದ ನಂತರ ಯಾವ ಥರ ಆಯ್ತು ಅದು ನೋಡೋಣ ಬರ್ರಿ. ಅದು ಎಷ್ಟು ಒಂದು ವರ್ಷ ಬೆಳೆ ಅನ್ನೋದು ನೋಡೋಣ. ಒಂದು ವರ್ಷ ಆದ ನಂತರ ಈ ನಮೂನೆ ಹಿಂಗೆ ಈ ಥರ ಬರ್ತದ.
ಹಾಂ, ಒಂದು ವರ್ಷ ಆದ್ಮೇಲೆ ಈ ಥರ ಪೂರ ಈ ಒಂದು ವರ್ಷ.
ಹ್ಞೂ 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 ಇದು ಒಂದು ವರ್ಷದ ಬೆಳೆ. ಹ್ಞೂ ಹ್ಞೂ ಇದ್ರಾಗಿನ ತೆಗಿತಾರೆ.
ಹ್ಞೂ ಹ್ಞೂ.
ಹ್ಞೂ ಹ್ಞೂ
ಇದು ಏಟು ಎದ್ದಲ ಗಡ್ಡಿ, ಇದು ಟಿಕಸಿಲ ಗುದ್ಲಿ ಅಂತೇಳಿ ಇರ್ತದೆ.
ಹ್ಞೂ ಹ್ಞೂ
ಎಲ್ಲ ಹಿಂಗೆ ಬಕ್ಕಸಿ ಅಂದ್ರೆ ಫುಲ್ ಆಯ್ತು ಗಡ್ಡಿ ಹಿಂಗೆ.
ಹ್ಞೂ ಹ್ಞೂ ಅದ್ರ ಬುಡಕ್ಕೆ ಇದ್ದಿದ್ದೆಲ್ಲ ತೆಗೆದು ಮತ್ತೆ ಕಲೆಕ್ಟ್ ಮಾಡ್ತಾರೆ, ಒಂದ್ಸಲ ಜಮ್ ಮಾಡ್ತಾರೆ.
ಹಾಂ
ಹ್ಞೂ ಹ್ಞೂ ಇದೆಲ್ಲ ಪೂರ ಇದೆ ಅಲ್ಲನೇ.
ಹ್ಞೂ. ಅಲ್ಲ ನೀವು.
ಹ್ಞೂ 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 ತೆಗೆದೆಲ್ಲ ಹಿಂಗೆ ಬ್ಯಾಗಿನಾಗೆಲ್ಲ ಸ್ಟಾಕ್ ಮಾಡಿರ್ತೀರಿ.
ಹಾಂ, ಅವ್ರಿಗೆ ಒಯ್ಲಕ್ಕೆ ಬಂದು ಲೋಡ್ ಹಾಕ್ಬೇಕ್ರ.
ಇವು ಒಂದೊಂದು ಬ್ಯಾಗಿನಾಗ ಎಷ್ಟು ಎಷ್ಟವ ಇವು?
30 ಕಿಲೋ, 34, 30.
ಹ್ಞೂ ಹ್ಞೂ ಇದು ಒಂದೊಂದು ಬ್ಯಾಗಿನಾಗ 30 ಕಿಲೋ. ಬಟ್ ಇನ್ನೊಂದು ಇದ್ರೊಳಗೆ ಅಲ್ಲಂಬದು ಇನ್ನೊಂದು ದಪ್ಪ ಆಗಿರ್ತದಲ್ಲ, ಅದೇ ಯಾವುದು?
ಅದು ಬೇರೆ, ಅದು ನಮ್ಮ ಕಡೆ ಆಗಲ್ಲ, ಅದು ಆಗಲ್ಲ.
ಆಗಲ್ಲ ಅದು. ಅದೇನು ಕೆಂಪಡಿಗೆ ಆಯ್ತದ?
ಕೆಂಪು ಅಡಿಗೆ ಭೀ ಈ ಅಡಿಗೆ ಭೀ ಆಯ್ತು ಕರ್ಕೊಂಡು ಅದು ಸಾಯ್ತು ನಮ್ಮ ಅಡಿಗೆ.
ಅಚ್ಚಾ, ಇದು ಒಳ್ಳೇದಾ ಅದು ಒಳ್ಳೇದು?
ಇದೇ ಒಳ್ಳೇದು. ಇದು ನಮ್ಮ ದೇಶಿ ಅಲ್ಲ ಇದು.
ಹ್ಞೂ ಇದು ದೇಶಿ ಅಂತಾರೆ ಏನು ಇದಕ್ಕೆ?
ಹ್ಞೂ.
ಹಾಂ, ಅದು ಹೈಬ್ರಿಡ್.
ಹೇಬರ ಊಟ ಇರ್ತದೆ ಒಣ ಗುಂಜು.
ಹಾಂ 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 ದಪ್ಪ ಇರ್ತದೆ, ಒಣ ಗುಂಜಿರ್ತದೆ ಹೆಚ್ಚಾಗಿ.
ಹ್ಞೂ.
ಸರಿ ಸರಿ. ನೆಕ್ಸ್ಟ್ ಯಾರಾದರೂ ರೈತರು ಮಾಡಬೇಕಾದ್ರೆ ಮಾಡ್ಬೋದು.
ಈ ಮಾಡ್ಬೋದು.
50-50 ಮಾರ್ಜಿನ್ ಇರ್ತದೆ.
ಹ್ಞೂ.
ಹ್ಞೂ ಹ್ಞೂ
ಇದು ಹಚ್ಚಾಳಿ ಒಂದು ಚಟಕ್ಕೆ ಹಚ್ಚಿದೆವು.
ಹ್ಞೂ ಹ್ಞೂ
ಇದು ಮಿನಿಮಮ್ ಇಲ್ಲಾಂದ್ರೆ ಏನಾರ ಒಂದು 1.25 ಕಿಲೋ 1.5 ಕಿಲೋ ಗಡ್ಡಿ ಇದೆ
ಹ್ಞೂ ಹಚ್ಚಪರಿ ಒಂದು ಒಂದು ಚಟಕ್ ಅದೇ ಒಂದು 50 ಗ್ರಾಮ್ದು ಒಂದು ಹಚ್ಚಿದ್ರೆ ಮ್ಯಾಕ್ಸಿಮಮ್ 1 ಕಿಲೋ ಮೇಲೆ ಆಗ್ತದೆ.
ಒಂದು ಚಟಕ್ಕೆ. ಹ್ಞೂ. ಹಾಂ,
ಆಯ್ತು ಆಯ್ತು.
ಈಟ್ ಆಯ್ತು ನೋಡಿರಿ ಇದು.
ಹ್ಞೂ ಸರಿ, ಓಕೆ.
ಹ್ಞೂ.
ಇದು ಬೆಳೆ ಎಷ್ಟು, ಒಂದು ವರ್ಷದ?
ಒಂದು ವರ್ಷ.
ಇದು ಎಲ್ಲ ಜಮಾ ಮಾಡಿ ಎಷ್ಟು ದಿನಕ್ಕೆ ಒಂದು ಕೊಡ್ತೀರಿ? ಒಂದೇ ಸಲ ಹೋಯ್ತಾರೆ ಏನೆಲ್ಲ?
ಅವ್ರಿಗೆ ಲೋಡ್ ಆದಂಗೆ ಹೋಯ್ತಾರೆ ಅವ್ರು. ನಮಗೆ ಒಂದೇ ದಿನ ಲೋಡ್ ಮಾಡಿರಿ, ಒಂದೇ ದಿನ ಹೋಯ್ತಾರೆ.
ಅಚ್ಚಾ, ಕಂಪ್ಲೀಟ್ ನೀವು ತೆಗೆದು ಅವು ಜಮಾ ಮಾಡಿ ಇಟ್ಟರೆ ಅವರೇ ಬಂದು ಗಾಡಿ ತೊಗೊಂಡೋಗಿ ಅವು ಹೆಂಗೆ ಮಿಷಿನ್ ಮೇಲೆ ಕಾಂಟ ಮಾಡಿ ನಿಮ್ಮ ಅಮೌಂಟ್ ನಿಮ್ಗೆ ಕೊಟ್ಟು ಅವ್ರದವ್ರು ಹೋಯ್ತಾರೆ.
ಹ್ಞೂ. ಹ್ಞೂ. ಅವ್ರದ್ದು.
ಅವ್ರದ್ದೇನು ಎಷ್ಟು ಮಾರ್ಜಿನ್ ಇಕ್ಕೋತಾರೆ ಕೊಟ್ಟಾಗ್ತದೆ.